ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ Palak Rasam, ಪಾಲಕ್ ಸೊಪ್ಪಿನ ತಿಳಿಸಾರು ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪಿನ ತಿಳಿಸಾರು ಮಾಡೋದಕ್ಕೆ ಮೊದಲಿಗೆ ಟೊಮೆಟೊ ಮತ್ತು ಪಾಲಕ್ ಸೊಪ್ಪು ಬೇಯಿಸ್ಕೋತೀನಿ. ಟೊಮೆಟೊ ಮತ್ತು ಪಾಲಕ್ ಸೊಪ್ಪು ಅದಕ್ಕೆ ಬೇಯುವಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬೇಯಿಸಿ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಈಗ ತಿಳಿಸಾರನ್ನ ಪುಡಿ ರೆಡಿ ಮಾಡ್ಕೋತೀನಿ. ತಿಳಿಸಾರು ಪುಡಿಗೆ ಮೊದಲಿಗೆ ಒಣಮೆಣಸಿನ್ಕಾಯಿನ ಹುರಿದು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಈಗ ಒಂದು ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನು ಕಾಳು ಮೆಣಸು ಇದನ್ನು ಹುರಿತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಕಾಲು ಸ್ಪೂನು ಮೆಂತೆ ಕೂಡ ಹಾಕಬೇಕು. ಇದಿಷ್ಟನ್ನು ಹುರಿದು ತೆಗೆದಿಟ್ಕೋತೀನಿ. ಒಂದು ಅರ್ಧ ಸ್ಪೂನು ಸಾಸಿವೆ ಕೂಡ ಹುರಿದು ತೆಗಿಬೇಕು. ಈಗ ಕರಿಬೇವಿನ ಸೊಪ್ಪು ಒಂದೆರಡು ಕಡ್ಡಿ ಕರಿಬೇವಿನ ಸೊಪ್ಪು ಈ ರೀತಿ ಒಂದೊಳ್ಳೆ ಬಟ್ಟೆಯಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಅದು ಗರಿಗರಿಯಾಗಿ ಫ್ರೈ ಆಗುತ್ತೆ. ಇದಿಷ್ಟನ್ನು ತಣ್ಣಗಾದ್ಮೇಲೆ ನಾನು ಪುಡಿ ಮಾಡ್ಕೊತೀನಿ. ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊತೀನಿ ನೋಡಿ ಈ ರೀತಿ. ಈಗ ಪಾಲಕ್ ಸೊಪ್ಪು ಮತ್ತು ಟೊಮ್ಯಾಟೊ ತಣ್ಣಗಾಗಿದೆ. ಟೊಮೆಟೊನ ಸೊಪ್ಪು ಸಿಪ್ಪೆ ತೆಗೆದ್ಬಿಟ್ಟು ಸೊಪ್ಪು ಮತ್ತು ಟೊಮ್ಯಾಟೊ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ ರುಬ್ಕೋತೀನಿ.
ನೋಡಿ, ಈ ರೀತಿ ರುಬ್ಬಿಟ್ಕೊಂಡಿದ್ದೀನಿ ಪಾಲಕ್ಕು ಮತ್ತು ಸೊಪ್ಪು ಸೊಪ್ಪು ಮತ್ತು ಟೊಮೆಟೊ. ಈಗ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಸಾಸಿವೆ ಸಿಡಿಯುವಾಗ ಸ್ವಲ್ಪ ಜೀರಿಗೆ, ಒಂದು ಎರಡು ಮೂರು ಹೋಳು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಂದು ಚಿಕ್ಕ ತುಂಡು ಒಣಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ. ಮತ್ತು ಸ್ವಲ್ಪ ಹಿಂಗು ಹಾಕಿದ್ದೀನಿ. ಈಗ ರುಬ್ಕೊಂಡಿರೋಂಥ ಪಾಲಕ್ ಮತ್ತು ಟೊಮೆಟೊ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಹಾಕಿದ್ದೀನಿ. ಮತ್ತು ಟೊಮೆಟೊ ಬೇಯಿಸಿದ್ದಂಥ ನೀರಿತ್ತಲ್ಲ ಅದನ್ನು ಕೂಡ ಹಾಕಿ ಹುಣಸೆ ರಸ ಹಾಕ್ತಾಯಿದ್ದೀನಿ. ಈಗ ತಿಳಿಸಾರು ಪುಡಿ, ತಿಳಿಸಾರು ಪುಡಿ ಅಷ್ಟೂ ಹಾಕೋದಿಲ್ಲ, ಒಂದೆರಡು ಸ್ಪೂನು ಹಾಕ್ತೀನಿ. ಮತ್ತು ಮಿಕ್ಕಂಥದ್ದು ಇನ್ನೊಂದು ಸರಿ ತಿಳಿಸಾರು ಮಾಡ್ಕೊಳ್ಳೋದಕ್ಕಾಗುತ್ತೆ. ಮತ್ತು ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಕಮ್ಮಿ ಆಯಿತು ಅಂತ ಸ್ವಲ್ಪ ನೀರು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮೊದಲೇ ನಾನು ಉಪ್ಪು ಹಾಕಿದ್ದೆ, ಹಾಗಾಗಿ ನೋಡ್ಕೊಂಡು ಮತ್ತೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮತ್ತು ಬೆಲ್ಲ ಬೆಲ್ಲ ಹಾಕಿ ಅಷ್ಟನ್ನು ಸರಿಯಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು, ಆಗ ಇದು ಒಂದು ಸಲ ಜೋರಾಗಿ ಕುದಿ ಬಂದರೆ ಸೂಪರಾಗಿ palakrasam ರೆಡಿ ಆಯಿತು. ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಕುದೀತಾ ಇದೆ. ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸಿದ್ರೆ Palak Rasam ರೆಡಿ ಆಯಿತು.